Hi friends, welcome to Halli Mane Maddu channel. ಇವತ್ತು ಈ ತುಂಬ ಗಂಟಲು ಕೆರೆತ ಅಥವಾ ತುಂಬ ಗಂಟಲು ನೋವಿದ್ದರೆ ಆವಾಗ ಯಾವ ಮನೆ ಮದ್ದು ಮಾಡೋದು ಅಂತ ನೋಡುವ. ಈ 4-5 ತುಳಸಿ ಎಲೆಯನ್ನು ಒಂದು ಲೋಟ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಅದರಲ್ಲಿ ಬಾಯಿ ಮುಕ್ಕಳಿಸೋದ್ರಿಂದ ಈ ಗಂಟಲು ಕೆರೆತ ಮತ್ತು ಯಾವುದೇ ರೀತಿ ಗಂಟಲು ನೋವಿದ್ದರೆ ಅದು ಕಂಪ್ಲೀಟಾಗಿ ಗುಣ ಆಗುತ್ತೆ. ಇಲ್ಲದಿದ್ದರೆ ನೀವು ಒಂದೊಂದೇ ತುಳಸಿ ಎಲೆಯನ್ನು ನಿಧಾನವಾಗಿ ಜಗಿದು ಅದರ ರಸವನ್ನು ನುಂಗುವುದರಿಂದ ಸಹ ಈ ಗಂಟಲು ನೋವು ಮತ್ತು ಗಂಟಲು ಕೆರೆತ ಎರಡು ಸಹ ಗುಣ ಆಗುತ್ತೆ. ಇನ್ನು ಒಂದು 5-10 ಪುದೀನ ಸೊಪ್ಪನ್ನು ತಗೊಳ್ಳಿ, ಪುದೀನ ಎಲೆ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಒಂದು ಲೋಟ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ನಂತರ ಅದನ್ನು ಗುಟುಕು ಗುಟುಕಾಗಿ ಕುಡಿತಾ ಬಂದರೆ ಸಹ ಈ ಗಂಟಲು ನೋವು ಮತ್ತು ಗಂಟಲು ಕೆರೆತ ಕಡಿಮೆ ಆಗುತ್ತೆ. ಇಲ್ಲದಿದ್ದರೆ ಆ ಪುದೀನ ಕಷಾಯವನ್ನು ಬಾಯಿ ಮುಕ್ಕಳಿಸುವುದರಿಂದ ಸಹ ಈ ಗಂಟಲು ನೋವು ಮತ್ತು ಗಂಟಲು ಕೆರೆತ ಕಡಿಮೆ ಆಗುತ್ತೆ. ಇಲ್ಲದಿದ್ದರೆ ನೀವು ಈ ರೀತಿ ಸಹ ಮಾಡ್ಬೋದು. ಹೇಗಂದರೆ, ಒಂದು ಲೋಟ ನೀರನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಒಂದು ಹದ ಬಿಸಿಗೆ ಬರ್ತದಲ್ಲ, ಅಂದರೆ ನಿಮಗೆ ಎಷ್ಟು ಬಿಸಿ ತಡ್ಕೊಳ್ಬೋದು ಅಷ್ಟು ಬಿಸಿ ಕುದಿಸಿ ಅದಕ್ಕೆ ಒಂದು ಚಮಚದಷ್ಟು ಕಲ್ಲುಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಅದರಲ್ಲಿ ಬಾಯಿ ಮುಕ್ಕಳಿಸುವುದರಿಂದ ಸಹ ಈ ಗಂಟಲು ಕೆರೆತ ಕಡಿಮೆ ಆಗ್ತದೆ. ಒಂದು ವೇಳೆ ತುಂಬ ಕೆಮ್ಮು ಬಂದು ಗಂಟಲು ತುಂಬ ನೋವಾಗಿದ್ದರೆ ಅಥವಾ ಗಂಟಲಲ್ಲಿ ಯಾವುದೇ ರೀತಿಯ ಗಾಯ ಆಗಿದ್ದರೆ ಆಗ ಈ ಒಂದು ಲೋಟ ನೀರನ್ನು ಚೆನ್ನಾಗಿ ಕುದಿಸಿ ಬಿಸಿ ಮಾಡಿರ್ತೀರಲ್ಲ, ಅದಕ್ಕೆ ಈ ಕಲ್ಲುಪ್ಪಿನ ಜೊತೆಗೆ ಶುದ್ಧವಾದ ಅರಶಿನ ಸಹ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಅದರಲ್ಲಿ ಬಾಯಿ ಮುಕ್ಕಳಿಸಿ. ಹೀಗೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ವಿಪರೀತವಾಗಿ ಕೆಮ್ಮಿ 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 ನಿಮಗೆ ಏನಾದರೂ ಗಂಟಲಲ್ಲಿ ಯಾವುದೇ ರೀತಿಯ ಗಾಯ ಆಗಿದ್ದರೆ ಸಹ ಅದು ಬೇಗ ಗುಣ ಆಗುತ್ತೆ. ಇನ್ನು ನಾವು ಕೆಲವೊಂದು ಸಲ ನಾವು ಮನೆಯಲ್ಲಿ ಇರುವುದಿಲ್ಲ, ಅಂದರೆ ಮನೆಯಿಂದ ಹೊರಗಿರ್ತೇವೆ, ಇದನ್ನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಈ ಪದೇ ಪದೇ ಗಂಟಲು ಕೆರೆತ ಸಮಸ್ಯೆ ಇರುವವರು ಇದ್ದಾರೆ. ಸ್ವಲ್ಪ ಕೋಲ್ಡ್ ಆದರೂ ಗಂಟಲು ಕೆರೆತ ಸ್ಟಾರ್ಟ್ ಆಗ್ತದೆ, ಯಾವ ಜ್ಯೂಸ್ ಕುಡಿದ್ರೂ ಸಹ ಗಂಟಲು ಕೆರೆತ ಸ್ಟಾರ್ಟ್ ಆಗ್ತದೆ. ಅಂಥವರು ಅವರ ಜೊತೆ ಈ ಕರಿಕಾಳು ಮೆಣಸನ್ನು ಇಟ್ಕೊಂಡಿರಬೇಕು. ಎರಡೆರಡೇ ಕರಿಕಾಳು ಮೆಣಸನ್ನು ಚೆನ್ನಾಗಿ ಜಗಿದು ಅದರ ರಸವನ್ನು ನಿಧಾನವಾಗಿ ನುಂಗುದ್ರಿಂದ ಸಹ ಈ ವಿಪರೀತ ಗಂಟಲು ಕೆರೆತ ಇದ್ದರೂ ಸಹ ಅದು ಕಂಪ್ಲೀಟಾಗಿ ಗುಣ ಆಗ್ತದೆ. ಆದರೆ ತುಂಬ ತುಂಬ ಸೇವನೆ ಮಾಡಬೇಡಿ, ಅದು ತುಂಬ ಉಷ್ಣ ಅಲ್ಲ, ತುಂಬ ಸೇವನೆ ಮಾಡಬೇಡಿ. ಈಗ ಒಂದು 2 ಕರಿಕಾಳು ಮೆಣಸನ್ನು ಬಾಯಿಗೆ ಹಾಕಿ ಅದನ್ನು ಚೆನ್ನಾಗಿ ಜಗಿದು ಅದರ ರಸ ನುಂಗ್ತಾ ಬನ್ನಿ. ಒಂದು 10ರಿಂದ 15 ನಿಮಿಷ ಅದೇ ಸಾಕು, ಅರ್ಧ ಗಂಟೆ ಸಹ ಸಾಕು, ಅದೇ ಸಾಕು. ಮತ್ತೆ ಬೇಕಿದ್ದರೆ ಒಂದು ಅರ್ಧ ಗಂಟೆ ಬಿಟ್ಟು ಇನ್ನೊಮ್ಮೆ 2 ಕರಿಕಾಳು ಮೆಣಸನ್ನು ಹಾಕಿ. ತುಂಬ ಸೇವನೆ ಮಾಡಬೇಡಿ, ತುಂಬ ಉಷ್ಣ ಆಗ್ತದೆ ಮತ್ತು ತುಂಬ ಜೀವಕ್ಕೆ ತುಂಬ ಹೀಟ್ ಅದು, ಅದಕ್ಕೋಸ್ಕರ. ಇನ್ನು ಎಲ್ಲಿಗಾದರೂ ಕೆಲಸಕ್ಕೆ ಹೋಗ್ಲಿಕ್ಕಿದ್ರೆ, ಮನೇಲಿ ಇರುವುದಿಲ್ಲ, ಎಲ್ಲಿಗಾದರೂ ಕೆಲಸಕ್ಕೆ ಹೋಗ್ಲಿಕ್ಕೆ ಇರ್ತದೆ, ಅಂದರೆ ಮನೆಯಿಂದ ನಾವು ಔಟ್ಸೈಡ್ ಇದ್ದಾಗ ಆ ಟೈಮಲ್ಲಿ ತುಂಬ ಗಂಟಲು ಕೆರೆತ ಆಗ್ತಿದ್ರೆ ಆವಾಗ ಮನೆಯಿಂದ ಹೋಗುವಾಗನೇ ಒಂದು ಶುಂಠಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಕರಿಕಾಳು ಮೆಣಸಿನ ಹುಡಿ ಇದನ್ನು ಹಾಕಿ ಒಂದು ಚಿಕ್ಕ ಡಬ್ಬದಲ್ಲಿ ಹಿಡ್ಕೊಂಡು ಹೋಗಿ. ಯಾವಾಗೆಲ್ಲ ನಿಮಗೆ ತುಂಬ ಕೆರೆತ ಆಗ್ತಾ ಇರ್ತದೆ, ತುಂಬ ಕೆಮ್ಮು ಬರ್ತಾ ಇರ್ತದೆ, ಆವಾಗ ಈ ಒಂದು ಚಿಕ್ಕ ಶುಂಠಿಯನ್ನು ಬಾಯಿಗೆ ಇಟ್ಟು ಅದನ್ನು ಜಗಿದು ಅದರ ರಸ ನುಂಗಿ. ಯಾಕಂದರೆ ನೀವು ಡಬ್ಬದಲ್ಲಿ ಹಾಕಿರುವಾಗ ಈ ಕರಿಕಾಳು ಮೆಣಸಿನ ಪುಡಿ ಮತ್ತು ಉಪ್ಪು ಅದನ್ನು ಆ ಶುಂಠಿ ತುಂಡು ಎಳ್ಕೊಂಡಿರ್ತದೆ, ಅದರ ಅಂಶವನ್ನು ಶುಂಠಿ ತುಂಡು ಎಳ್ಕೊಂಡಿರ್ತದಲ್ಲ, ಹಾಗಾಗಿ ನೀವು ಅದನ್ನು ಬಾಯಲ್ಲಿಟ್ಟು ಚೆನ್ನಾಗಿ ಜಗ್ಗಿದ್ದು ಅದರ ರಸವನ್ನು ನಿಧಾನವಾಗಿ ನುಂಗ್ತಾ ಬಂದರೆ ಎಷ್ಟೇ ವಿಪರೀತ ಕೆಮ್ಮಿದ್ರೂ ಸಹ ಕಡಿಮೆ ಆಗ್ತದೆ. ಅಂದರೆ ಈ ಗಂಟಲು ಕೆರೆತದಿಂದ ಕೆಮ್ಮು ಬರ್ತದಲ್ಲ, ಅಂಥ ಕೆಮ್ಮು ಕಡಿಮೆ ಆಗ್ತದೆ. ಮತ್ತು ಗಂಟಲು ನೋವು ಇದ್ರೂ ಸಹ ಕಡಿಮೆ ಆಗ್ತದೆ, ಗಂಟಲು ಕೆರೆತ ಸಹ ಕಡಿಮೆ ಆಗ್ತದೆ. ಇದು ಬೆಸ್ಟ್ ರೆಮಿಡಿ. ಇದರಲ್ಲಿ ನಿಮಗೆ ಯಾವುದು ತುಂಬ ಯೂಸ್ಫುಲ್ ಆಗ್ತದೆ ಅಂದರೆ ಬೇಗ ಮಾಡಲಿಕ್ಕೆ ಆಗ್ತದೆ, ತುಂಬ ಈಸಿ ಇದೆ, ಅದನ್ನು ಮಾಡಿ ನೋಡಿ. ಖಂಡಿತವಾಗಿ ಗಂಟಲು ನೋವು ಮತ್ತು ಗಂಟಲು ಕೆರೆತ ಕಡಿಮೆ ಆಗುತ್ತೆ. Thank you friends. Video ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.